ನಮಸ್ತೆ. ಇಲ್ಲಿ ನೋಡಿ, ಇದು ನಾನು ಟ್ರ್ಯಾಪ್ಗೆ ಅಂತ ಮಾಡಿದ್ದು. ಇದು ಇಷ್ಟು ಉದ್ದ ಕೂಡ ಬ್ಯಾಂಬೂ ಇಲ್ಲ, ಇಲ್ಲಿಂದ ಇಲ್ಲಿ ತನಕ ಮಾತ್ರ ಇದೆ. ಆ ಕಡೆ ಈ ಕಡೆ ಮಣ್ಣು ಹಾಕಿ ಕ್ಲೋಸ್ ಮಣ್ಣು ಹಾಕಿ ಕ್ಲೋಸ್ ಮಾಡಿದ್ದೀನಿ. ಹುಳಗಳೆಲ್ಲ ಓಡಾಡ್ತಾ ಇದೆ ಈ ಕಡೆ. ಈ ಇರುವೆಗಳು ತುಂಬ ಪ್ರಾಬ್ಲಮ್ ಪ್ರಾಬ್ಲಮ್ ಕೊಡುತ್ತೆ, ಈ ಚಿಕ್ಕ ಚಿಕ್ಕ ಇರುವೆಗಳು. ಇದೇನಾಗಿದೆ, ಒಂದು ವಾರ ಆಯಿತು ಈ ಕಡೆಯಿಂದ ಇಲ್ಲಿ ಬಂದು ಇದರಿಂದ ಈ ಕಡೆ ನೋಡಿ ಈಗ ಸೆಟ್ ಆಗಿದೆ ಇದು. ಈ ಕಡೆಯಿಂದನೇ ನೋಡಿ ಎಂಟ್ರೆನ್ಸ್ ಈ ಕಡೆನೇ ಮಾಡಿ ಮಾಡಿಕೊಂಡಿದೆ. ಆದರೆ ಈ ಇರುವೆ ಕಾಟಕ್ಕೆ ಏನು ಮಾಡೋದು ಅಂತ ಗೊತ್ತಿಲ್ಲ ಈಗ. ಇದೇ ಥರ ಇನ್ನೊಂದಿದೆ, ಒಂದು ವಾರ ಆಯಿತು ಸೆಟ್ಟಾಗಿದೆ. ಈ ಥರ ಸೆಟ್ಟಾದರೆ ತೊಂದರೆ ಇಲ್ಲ, ಸೆಟ್ ಆಗಿಲ್ಲ ಅಂದರೆ ಸ್ವಲ್ಪ ತೊಂದರೆ ಆಗುತ್ತೆ. ಇಲ್ಲ ನೋಡಿ, ಇಲ್ಲಿದೆ ಹುಳ. ಈಗ ಆಲ್ಮೋಸ್ಟ್ ಇಲ್ಲಿಂದ ಓಡಾಡಲಿಕ್ಕೆ ಶುರು ಮಾಡಿದೆ. ಶುರು ಮಾಡಿ ನೋಡಿ ಎಂಟ್ರೆನ್ಸ್ ಈ ಕಡೆ ಮಾಡಿದೆ. ಈ ಥರ ಆದರೆ ತೊಂದರೆ ಇಲ್ಲ. ಆಗಿಲ್ಲ ಅಂದರೆ ಕೆಲವೊಂದು ಟೈಮ್ ಏನಾಗುತ್ತೆ, ಇಲ್ಲೇ ಹುಳ ಹಾರ್ತಾ ಇರುತ್ತೆ. ಅದಕ್ಕೇನು ಮಾಡಬೇಕು, ನೀವು ಇದನ್ನ ಈ ಎಂಟ್ರೆನ್ಸನ್ನು ಈ ಕಡೆ ಹತ್ತಿರ ಇಡೋ ಥರ ಮಾಡ್ಕೋಬೇಕು. ಇಲ್ಲಾಂದರೆ ಹುಳಗಳು ಏನಾಗುತ್ತೆ, ಇಲ್ಲಿಂದ ಹೊರಗಡೆ ಹೋದವು ಈ ಕಡೆ ಬಂದು ಸಾಯೋ ಸಾಧ್ಯತೆ ಜಾಸ್ತಿ. ಹೊರಗಡೆ ಹೋಗ್ತಾ ಇಲ್ಲಿಂದ ಹೋಗಿರುತ್ತೆ, ಈ ಕಡೆ ಮತ್ತೆ ವಾಪಸ್ ಇಲ್ಲಿಗೆ ಬರುತ್ತೆ. ಈ ಎಂಟ್ರೆನ್ಸು ಇದ್ರ ಹತ್ರನೇ ಇದ್ದು ಆಮೇಲೆ ನಿಧಾನ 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 ಮೂವ್ ಮಾಡಿ ಈ ಕಡೆ ಸ್ವಲ್ಪ ದೂರ ಇಡಬೇಕು. ಈಗ ನೋಡಿ ಆಲ್ಮೋಸ್ಟ್ ಒಂದು ಎರಡು ಫೀಟ್ ದೂರ ಇದೆ. ಇದು ಟ್ರ್ಯಾಪ್ ಆ ಕಡೆಯಿಂದ ಈ ಕಡೆ ಬರುತ್ತೋ ಇಲ್ಲೋ ಗೊತ್ತಿಲ್ಲ, ಟ್ರೈ ಮಾಡೋದು, ಮಾಡಿ ನೋಡೋದು, ವರ್ಕ್ ಆದರೆ ಓಕೆ. ನನ್ನ ಅನಿಸಿಕೆ ಏನಂದರೆ ಇದು ಹತ್ತರಲ್ಲಿ ಒಂದು ಸಕ್ಸಸ್ ಆಗುತ್ತಾ ಅಂತ ಈ ಥರ ಮಾಡಿದ್ರೆ ಅಂತ ನನ್ನ ಅನಿಸಿಕೆ. ಗೊತ್ತಿಲ್ಲ, ನಾನು ಟ್ರೈ ಮಾಡಿ ನೋಡಿಲ್ಲ, ಇದೇ ಮೊದಲ ಸಾರಿ ಈ ಥರ ಮಾಡ್ಬೋದು ಅಂತ ತುಂಬ ಜನ ನನಗೆ ಹೇಳಿದ್ರು, ಅದಕ್ಕಾಗಿ ನಾನು ಈ ಥರ ಮಾಡಿದ್ದೀನಿ ನೋಡಿ. ನಮಸ್ತೆ. ಇಲ್ಲಿ ನೋಡಿ, ಇದು ಈ ಥರ ಮಾಡಿದ್ನಲ್ವ, ಇದೇನು ಮಾಡಿದೆ, ಎಂಟ್ರೆನ್ಸನ್ನು ಈ ಥರ ಕ್ಲೋಸ್ ಮಾಡಿತ್ತು, ಗಾಳಿ ಆಡತ್ತೆ ಅಂತ. ಅವು ಬೇರೆ ಕಡೆ ಎಂಟ್ರೆನ್ಸ್ ಮಾಡ್ಕೊಂಡಿತ್ತು ಈ ಕಡೆ ಮೇಲೆ.
ಇಲ್ಲಿ ಮೇಲೆ ಎಂಟ್ರೆನ್ಸ್ ಮಾಡಿತ್ತು, ಈಗ ಅದನ್ನು ಕ್ಲೋಸ್ ಮಾಡಿದ್ದೀನಿ. ಈ ಪೈಪನ್ನು ಎಂಟಿಯಾಗಿ ಇಲ್ಲಿ ಬಿಟ್ಟಿದ್ದೀನಿ. ಸ್ವಲ್ಪ ದಿನ ಇದೆ ಈ ಕೈ ಈ ಹೋಲ್ ಹತ್ರ ಇದು ಎಂಟ್ರೆನ್ಸ್ ಅಲ್ವಾ, ಈ ಹೋಲ್ ಹತ್ರ ಎಂಟ್ರೆನ್ಸ್ ಆಗಲಿ ಅಂತ ನೋಡೋಣ. ಈ ಕಡೆ ಒಂದು ವಾರ ಬಿಡ್ತೀನಿ, ಒಂದು ವಾರದಲ್ಲಿ ಅವು ಇಲ್ಲಿಂದ ಓಡಾಡಿ ಈ ಕಡೆ ಎಂಟ್ರೆನ್ಸ್ ಮಾಡಿಕೊಂಡ್ರು ಇದನ್ನು ಮತ್ತೆ ಕ್ಲೋಸ್ ಮಾಡಿದ್ರೆ ಏನೂ ಮಾಡೋಕ್ಕಾಗಲ್ಲ. ಈ ಕಡೆ ಆದರೆ ಆಮೇಲೆ ಈ ಪೈಪನ್ನು ಈ ಕಡೆ ಕೊಡ್ತೀನಿ, ಆವಾಗ ಆ ಕಡೆಯಿಂದ ಬಂದಿದ್ದು ಎಂಟ್ರೆನ್ಸು ವಿಧಿ ಇಲ್ಲದೆ ಇಲ್ಲಿಗೆ ಬರಬೇಕಾಗತ್ತೆ. ಟ್ರೈ ಮಾಡೋಣ ಏನಾಗುತ್ತೆ ಅಂತ. ಇದು ಇದೆಯಲ್ಲ, ಇದು ಆಲ್ಮೋಸ್ಟ್ ಸೆಟ್ಟಾಗಿದೆ ನೋಡಿ, ಇದು ಸುಮಾರು ಸೆಟ್ ಆಗ್ತಾ ಇದೆ ನೋಡಿ. ಹುಳ ಹುಳಗಳಿಲ್ಲೇ ಇದೆ. ಅದಲ್ಲದೆ ಇದು ಪಾಲಾಗಿ ಈ ಕಡೆ ಎಲ್ಲೋ ಹಾರ್ತಾ ಇದೆ, ತುಂಬ ಹುಳ ಹಾರ್ತಾ ಇದೆ. ಅದಕ್ಕೆ ಏನು ಮಾಡಿದ್ದೀನಿ, ಇಲ್ಲಿ ಆ ಬ್ಲ್ಯಾಕ್ ಕಲರ್ ಏನು ಪೈಪ್ ಇದೆ ನೋಡಿ, ಒಂದು ವಯರ್ ಬಂದಿದೆ, ಆ ವಯರ್ ಪಕ್ಕದಲ್ಲಿ ಕುತ್ಕೊಳ್ತಾ ಇದೆ. ಅದಕ್ಕೆ ಅಲ್ಲೊಂದು ಬಾಕ್ಸ್ ಕಟ್ಟಿ ಇಟ್ಟಿದ್ದೀನಿ, ನೋಡೋಣ ಕೂತ್ಕೊಂಡ್ರು ಕೂತ್ಕೊಳ್ಬೋದು, ಇಲ್ಲ ಅಂದರೆ ಇಲ್ಲ, ಹೆಂಗೋ ಎಂಟಿ ಬಾಕ್ಸ್ ಇತ್ತು ಅಂತ. ಇದು ಮಾತ್ರ ಸೆಟ್ ಆಗಿದೆ. ಅದ್ರಲ್ಲಿ ನೋಡಿ ಮೀಟ್ರ್ ಬೋರ್ಡು, ಈ ಮೀಟ್ರ್ ಬೋರ್ಡು ಕೂಡ ಇದು ಅದರದ್ದೇ ಮೇಲ್ಗಡೆ, ಹ್ಞೂ ಅದರದ್ದೇ ಮೇಣ ಇದು. ಈ ಮೇಣನ ಇಲ್ಲೇ ಹಾಕಿರ್ತೀನಿ, ನೋಡೋಣ ಬರ್ಬೋದಾ ಅಂತ. ಇದು ಏನಾಗಿದೆ ಅಂದರೆ ಇದ್ರ ಒಳಗಡೆ ಕೂತ್ಕೊಳ್ತಾ ಇಲ್ಲ, ಈ ಕಡೆ ಈ ಗ್ಯಾಪಲ್ಲಿ ಕೂತ್ಕೊಳ್ತಾ ಇದೆ. ಅದನ್ನು ಕೂಡ ಕ್ಲೋಸ್ ಮಾಡಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ಇದು ಓಕೆ. ಆಮೇಲೆ ಫಸ್ಟ್ ಎರಡು ಬ್ಯಾಂಬೂದಲ್ಲಿ ಮಾಡಿದ್ನಲ್ಲ ಇದರಲ್ಲಿ, ಅದು ಎರಡು ಸೆಟ್ಟಾಗಿದೆ. ಇದನ್ನು ನೋಡೋಣ. ಮರಿ ಏನಾದರೂ ಮೊಟ್ಟೆ ಮತ್ತು ಪರಾಗ ಇದ್ದರೆ ಇದ್ರ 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 ಇದರೊಳಗಡೆ ಇಲ್ಲಿ ಪರಾಗ ಇಲ್ಲಿ ಸ್ವಲ್ಪ ಮೊಟ್ಟೆ ಇಟ್ಟರೆ ಆವಾಗ ಇನ್ನೂ ಬೇಗ ವರ್ಕ್ ಮಾಡುತ್ತೆ ಇದು. ನನ್ನ ಹತ್ರ ಅದು ಇರಲಿಲ್ಲ ಅವತ್ತು. ಅದಕ್ಕೆ ಈಗ ನೋಡಿ ಎಂಟ್ರೆನ್ಸ್ ಹುಡುಕ್ತಾ ಇದೆ, ನೋಡೋಣ ಏನಾಗ ಏನಾಗುತ್ತೆ ಅಂತ. Okay, bye.